One, two, three, and.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಟೇಸ್ಟಿಯಾದ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಬಿರಿಯಾನಿಯಲ್ಲೇ ನಾನು ಗೋಂಗೂರ ಚಿಕನ್ ಬಿರಿಯಾನಿನ ನಾಟಿ ಶೈಲಿಯಲ್ಲಿ ಬರೀ ನಾಟಿ ಮಸಾಲ ಯೂಸ್ ಮಾಡಿ ನಾನು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಬಂದು ಈ ಗೋಂಗೂರ ಚಿಕನ್ ಬಿರಿಯಾನಿ ಮನೇಲಿ ಮಾಡಬೇಕು ಅಂದರೆ ತುಂಬ ಕಷ್ಟಪಡ್ತಾರೆ. ಕೆಲವ್ರಿಗೆ ಮಾಡಕ್ ಬರೋದಿಲ್ಲ. ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅವರು ಯಾವ್ದಾವ್ದೋ ಯೂಟ್ಯೂಬಲ್ಲಿ ವಿಡಿಯೋಗಳೆಲ್ಲ ನೋಡ್ತಾ ಇರ್ತಾರೆ. ಸೊ ಇದನ್ನ ನೀವು ತಪ್ಪದೇ ಈ ವಿಡಿಯೋ ನೋಡಿ, ನಿಮಗೆ ತುಂಬಾ ಈಸಿ ಆಗಿರುವಂತ ಒಂದು ಚಿಕನ್ ಬಿರಿಯಾನಿನ ನಿಮಗೆ ತುಂಬಾ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಚುಲರ್ಸ್ಗೂ ತುಂಬಾ ಈಸಿ ಇದನ್ನ ಮಾಡೋದು. ಕುಕ್ಕರಲ್ಲೇ ನೀವು ಮಾಡ್ಬೋದು ಇದನ್ನ. ತುಂಬಾ ಜನ ಹೋಟೆಲ್ಗೆ ಹೋಗಿ ತಿನ್ನೋರಿದ್ದಾರೆ. ಸೊ ಇದನ್ನ ಮನೇಲಿ ಒಂದ್ಸರಿ ತಪ್ಪದೇ ಯೂಸ್ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಜನ ಮನೇಲಿ ಬಂದು ಸೊಪ್ಪು ತಿನ್ನಲ್ಲ. ಆ ಸೊಪ್ಪು ತಿಂದೇ ಇರೋರಿಗೆ, ಮಕ್ಕಳಿಗೆ ಏಜ್ ಆಗಿರೋರು ಕೆಲವರೆಲ್ಲ ಸೊಪ್ಪು ತಿನ್ನಲ್ವಲ್ಲ, ಅವ್ರಿಗೆ ಈ ಗೋಂಗೂರ ಸೊಪ್ಪನ್ನ ನೀವು ಈ ಬಿರಿಯಾನಿಯಲ್ಲಿ ಮಿಕ್ಸ್ ಮಾಡಿ ತಿಂದ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇನ್ನೂ ತಿನ್ಬೇಕು ಅನ್ನೋರೆಲ್ಲ ಚೆನ್ನಾಗಿ ತಿಂತಾರೆ. ಮತ್ತೆ ಇದರಲ್ಲಿ ಮಕ್ಕಳಿಗೂ ತುಂಬಾ ಇಷ್ಟ ಆಗಿರೋ ಒಂದು ಚಿಕನ್ ಬಿರಿಯಾನಿ. ಏಜ್ ಆಗಿರೋರು ಕೂಡ ತುಂಬಾ ಚೆನ್ನಾಗಿ ತಿನ್ಬೋದು. ತುಂಬಾ ಹೆಲ್ದಿ ಫುಡ್ ಕೂಡ ಇದು. ಚಿಕನ್ ಬಿರಿಯಾನಿಯಲ್ಲೇ ಸೊಪ್ಪು ಹಾಕೊಂಡು ತಿನ್ನೋದ್ರು ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋನ ತಪ್ಪದೇ ನೋಡ್ತಾ ಇರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Let's the start video. Gongura biryani ಬೇಕಾಗಿರೋ ಐಟಮ್ ತಗೊಂಡಿದ್ದೀನಿ. ಇಲ್ಲಿ 3/4 ಕೆಜಿ ಚಿಕನ್ ತಗೊಂಡಿದ್ದೀನಿ. ನೀರಲ್ಲಿ ತೊಳೆದಿಟ್ಟು ಚೆನ್ನಾಗಿ. ಇಲ್ಲಿ 2 ಗ್ಲಾಸ್ ಅಕ್ಕಿ ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ರೆಡಿಯಾಗಿ. ಇಲ್ಲಿ ಬಂದು ಗೋಂಗೂರ ಸೊಪ್ಪನ್ನ ಬಿಡಿಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ನಾನು ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೀಡಿಯಂ ಸೈಜಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು, 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಪಲಾವ್ ಎಲೆ ಒಂದೆರಡು ತಗೊಂಡಿದ್ದೀನಿ. ಕಸೂರಿ ಮೇಥಿ ಇದೆ, ಚಕ್ಕೆ ಲವಂಗ ಇದೆ, 1 ಸ್ಟಾರ್ ಇದೆ, ಮರಾಠಿ ಮೊಗ್ಗು ಅಂತ ತಗೊಳ್ಳಿ. 2 ಮೀಡಿಯಂ ಸೈಜಲ್ಲಿ ಟೊಮೊಟೊ ತಗೊಂಡು ಕಟ್ ಮಾಡಿ ತಗೊಳ್ಳಿ ಉದ್ದುದ್ದಾಗೆ. ಇಲ್ಲಿ ಮಸಾಲ ಐಟಮ್ ಇದೆ, ಖಾರದ ಪುಡಿ ಇದೆ, ಅರಿಶಿನ ಪುಡಿ ಇದೆ, ಧನಿಯಾ ಪುಡಿ ಇದೆ, ಮತ್ತೆ ಜೀರಾ ಪೌಡ್ರ್ ಇದೆ, ಪೆಪ್ಪರ್ ಪೌಡ್ರ್ ಇದೆ, ಗರಂ ಮಸಾಲ ತಗೊಂಡಿದ್ದೀನಿ. ಇಲ್ಲಿ ರುಚಿಗೆ ಬೇಕಾಗಿರೋ ಉಪ್ಪು ತಗೊಂಡಿದ್ದೀನಿ. ಈಗ ಯಾವ ಥರ ಮಾಡೋದು ಅಂತ ನಾವು ಮುಂದಕ್ಕೆ ಇವಾಗ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಸ್ಟವ್ ಅಂಟಿಸ್ಬಿಟ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ನಿಮಗೆ ತುಂಬ ಈಸಿಯಾಗಿರುವಂಥ ಗೋಂಗೂರ ಬಿರಿಯಾನಿ, ತುಂಬ ಈಸಿ ಸ್ಟೆಪ್ಸ್ ಇವೆಲ್ಲ. ಇದು ಈಸಿಯಾಗಿ ನೀವು ಈ ಮಸಾಲ ಐಟಮ್ ಹಾಕೋದನ್ನ ಎಷ್ಟು ಯಾವ ಥರ ಇರುತ್ತೆ ಅಂತ ನಿಮಗೆ ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಇದು ಆಂಧ್ರ ಶೈಲಿಯಲ್ಲಿ ನಾನು ಮಾಡ್ತಾ ಇರೋದು, ನಾಟಿ ಮಸಾಲಾನ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದು ತೋರಿಸ್ಕೊಡ್ತೀನಿ, ನೋಡ್ತಾ ಇರಿ. ಈಗ ನಾನು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಈ ಕುಕ್ಕರ್ಗೆ ನಾನು ಎಣ್ಣೆ ಅನ್ನೋದು ಹಾಕ್ಕೋಬೇಕಾಗತ್ತೆ ಒಂಚೂರು.
ಇಲ್ಲಿ ಆಯಿಲ್ ಹೀಟ್ ಆಗಿದೆ. ಸೊ ಇವಾಗ ಸ್ವಲ್ಪ ನಾನು ಜೀರಾ ತಗೊಂಡು ಜೀರಾ ಹಾಕ್ಕೋತೀನಿ ಇದಕ್ಕೆ. ಅದಾದಮೇಲೆ ಇಲ್ಲಿ ನಾನೇನು ತೋರಿಸ್ಕೊಟ್ಟಿದ್ನೋ ಅದನ್ನು ಇದಕ್ಕೆ ಹಾಕೋಬೇಕಾಗತ್ತೆ. ಅದ ಮಸಾಲೆ ಈ ಈರುಳ್ಳಿಯಲ್ಲಿ ಹಾಕಿರೋ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು, ತುಂಬ ಸೀದಿಸಬಾರ್ದು ಇದನ್ನ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಫ್ರೈ ಆಗಿದ ತಕ್ಷಣ ಇಲ್ಲಿ ತೋರಿಸ್ಕೊಟ್ಟಿರೋ ಮಸಾಲೆನ ಎಲ್ಲಾನು ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನ. ಈಗ ಅದು ಮಸಾಲೆ ಐಟಮ್ ಎಲ್ಲ ಹಾಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ತಗೊಂಡಿದ್ದೀನಿ. ಇದನ್ನ ಮೀಡಿಯಂ ಸ್ಲಿಮ್ಮಲ್ಲಿ ಇಟ್ಕೊಂಡು ಸ್ಟವ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗತ್ತೆ ನೀವು ಇದನ್ನ ಚೆನ್ನಾಗಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ 2 ಟೊಮೊಟೊ ತಗೊಂಡು ಕಟ್ ಮಾಡಿದ್ನಲ್ಲ, ಆ ಟೊಮೊಟೊನ ಇದಕ್ಕೆ ಹಾಕೋತೀನಿ. ಅದನ್ನ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗೋವರೆಗೂ ಟೊಮೊಟೊ ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಸೊ ಟೊಮೊಟೊ ನಾನು 2 ಹಾಕಿದ್ದೀನಿ. ಯಾಕಂತಂದ್ರೆ ಗೋಂಗೂರಾಗೆ ಯಾವಾಗ ಗೋಂಗೂರ ಬಂದು ನಮಗೆ ಹುಳಿ ಇರುತ್ತೆ. ಸೊ ಅದರಿಂದ ಟೊಮೊಟೊ ಹುಳಿಗೆ ಅದು ಇನ್ನೂ ಜಾಸ್ತಿ ಹುಳಿ ಬರುತ್ತೆ. ಅದರಿಂದ ಟೊಮೊಟೊ ಸ್ವಲ್ಪ ಆದಷ್ಟು ಕಮ್ಮಿನೇ ಯೂಸ್ ಮಾಡ್ಕೊಳ್ಳಿ. ಆವಾಗ ನಮ್ಗೆ ಅದಕ್ಕೂ ಇದು ಎರಡು ನಮ್ಗೆ ಈಕ್ವಲ್ ಕರೆಕ್ಟಾಗಿ ಸೆಟ್ ಆಗುತ್ತೆ. ಸೊ ಟೊಮೊಟೊ ಚೆನ್ನಾಗಿ ಬೇಯೋವರೆಗೂ ಸ್ವಲ್ಪ ನಾವು ಮೆತ್ತಗಾಗೋವರೆಗೂ ಅದನ್ನ ಬೇಯಿಸ್ಬೇಕಾಗತ್ತೆ. ಈ ಟೊಮೊಟೊ ಬೆಂದ ಮೇಲೆ ಗೋಂಗೂರ ಸೊಪ್ಪನ್ನ ಸ್ವಲ್ಪ ತೊಳೆದಿಟ್ಕೊಂಡಿದೀವಲ್ಲ, ಗೋಂಗೂರ ಸೊಪ್ಪನ್ನ ಇದಕ್ಕೆ ಹಾಕೊಳ್ಳಿ ಕುಕ್ಕರ್ಗೆ. ಹಾಕೊಂಡು ಇದನ್ನ ಚೆನ್ನಾಗಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಪ್ಲೇಟ್ ಮುಚ್ಚಿ ಒಂದ್ 2 ನಿಮಿಷ ನಾವು ಹಾಗೆ ಬಿಡ್ಬೇಕಾಗತ್ತೆ. ಈ ಗೋಂಗೂರ ಸೊಪ್ಪು ಚೆನ್ನಾಗಿ ನಮ್ಗೆ ಬೇಯ್ಬೇಕಾಗತ್ತೆ. ಒಳಗಡೆ ಇರೋ ಆವಿಯಿಂದನೇ ಅದು ಬೇಯ್ಬೇಕದು. ಈ ಸ್ಟವ್ನ ತುಂಬಾ ಜಾಸ್ತಿ ಹೈ ಫ್ಲೇಮಲ್ಲಿ ಇಡಕ್ ಹೋಗ್ಬೇಡಿ, ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ಇದನ್ನ. ಈಗ ಇದನ್ನ ಪ್ಲೇಟ್ ಮುಚ್ಚಿಬಿಡ್ತೀನಿ. ಒಂದ್ 2 ನಿಮಿಷ ಆದ್ಮೇಲೆ ಇವಾಗ ನಾನು ಓಪನ್ ಮಾಡಿ ನೋಡೋಣ. ಅದು ಚೆನ್ನಾಗಿ ಬೇಯೋವರೆಗೂ ವೆಯ್ಟ್ ಮಾಡ್ತೀನಿ 2 ನಿಮಿಷ. 2 ನಿಮಿಷ ಆಗಿದೆ. ಸೊ ಇವಾಗ ಪ್ಲೇಟ್ ತೆಗಿತಾ ಇದ್ದೀನಿ. ಚೆನ್ನಾಗಿ ಬೇಯ್ದಿದೆ. ಬಟ್ ಇದು ತುಂಬಾ ನುಣ್ಣಗೆ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಇಷ್ಟು ಮಾತ್ರ ಚೆನ್ನಾಗಿ ಬೆಂದ್ರೆ ಸಾಕು, ತುಂಬಾ ನುಣ್ಣಗೆ ಮಾಡೋದು ಬೇಡ ಇದನ್ನ. ಈ ಸೊಪ್ಪು ಚೆನ್ನಾಗಿ ಬೆಂದ ಮೇಲೆ ಇಲ್ಲಿ ನಿಮ್ಗೆ ಮಸಾಲ ಐಟಮ್ ತೋರಿಸಿದ್ನಲ್ಲ, ಈ ಮಸಾಲ ಐಟಮ್ನೆಲ್ಲ ಇದಕ್ಕೆ ಹಾಕೋಬೇಕಾಗತ್ತೆ. ಚೆನ್ನಾಗಿ ಹಾಕೊಂಡು ಚೆನ್ನಾಗಿ ಅದನ್ನ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲೆ ಹಾಕಿ ಒಂದ್ಸರಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಲೆ ಬೆರಿಬೇಕು ಇದಕ್ಕೆ, ಈ ಸೊಪ್ಪಿಗೆಲ್ಲ. ಈ ಸೊಪ್ಪಿಗೆಲ್ಲ ಬೆರೆದ ಮೇಲೆ ಚೆನ್ನಾಗಿ ಬೆರೆದಿದೆಯಲ್ಲ. ಇವಾಗ ಇಲ್ಲಿ ಚಿಕನ್ ತಗೊಂಡಿದ್ದೀನಿ. ಈ ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಈ ಚಿಕನ್ನ ಇದಕ್ಕೆ ಹಾಕೋಬೇಕಾಗತ್ತೆ. ನಾನು ಈ ಚಿಕನ್ ಹಾಕಿದ್ನಲ್ಲ, ಒಂದ್ಸರಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಒಂದು ಚೂರು ಉಪ್ಪನ್ನದು ಹಾಕ್ಕೊಳ್ಳಿ ಚಿಕನ್ಗೆ, ಯಾಕೆಂತಂದ್ರೆ ಚಿಕನ್ಗೆ ಉಪ್ಪು ಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ಟವ್ ಬಂದು ಮೀಡಿಯಂ ಫ್ಲೇಮಲ್ಲಿ ಇರ್ಬೇಕಾದ್ರೇನೆ ಇವೆಲ್ಲ ನೀವು ಮಸಾಲೆ ಅನ್ನೋದು ಮಿಕ್ಸ್ ಮಾಡ್ಕೊಂಡು ಚಿಕನ್ ಎಲ್ಲ ಹಾಕೊಂಡು ಚೆನ್ನಾಗಿ ಅದನ್ನ ಇದ್ ಮಾಡ್ಕೋಬೇಕಂದ್ರೆ ಮಸಾಲ ಇದು ಹಸಿ ಇದನ್ನ ವಾಸನೆ ಹೋಗೋವರೆಗೂ ನಾವು ಮಿಕ್ಸ್ ಮಾಡ್ಬೇಕು ಅದನ್ನ. ಈ ತರ ನೀವು ಮಿಕ್ಸ್ ಮಾಡ್ತಿದ್ರೆ ಸೊ ಆ ಮಿಕ್ಸಿಂಗಿಗೆ ಕರೆಕ್ಟಾಗಿ ಮಸಾಲೆ ಎಲ್ಲ ಬೆರೆದ್ರೆ ನಮಗೆ ಗೋಂಗೂರ ಬಿರಿಯಾನಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈ ಗೋಂಗೂರ ಸ್ಪೆಷಲ್ ಬಂದು ತುಂಬಾ ಜನ ಹೋಟ್ಲಲ್ಲಿ ಹೋಗಿ ತಿಂತಾ ಇರ್ತೀರಾ. ಸೊ ಹೋಟ್ಲ್ಗಿನ್ನ ಮನೇಲಿ ಮಾಡೋ ಅಂಥದ್ದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಈಸಿಯಾಗೂ ಮಾಡ್ಬೋದು. ತುಂಬಾ ಜನ ಇದು ಕಷ್ಟ ಮಾಡೋದು ಅಂತಾರೆ, ಬಟ್ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ನಾಟಿ ಶೈಲಿಯಲ್ಲಿ ಹಳ್ಳಿಯಲ್ಲಿ ಯಾವ ತರ ಮಾಡ್ತಾರೋ ಗೋಂಗೂರ ಬಿರಿಯಾನಿನ ಸ್ಪೈಸಿಯಾಗಿ ತುಂಬಾ ಜನ ಇಷ್ಟಪಡ್ತಾರೆ ತಿನ್ನೋದಿಕ್ಕೆ. ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರಿಗೂ ಮನೆಗೆ ಬಂದವರಿಗೆ ಮಾಡ್ಕೊಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಚಿಕನ್ ಅಲ್ಲಿರೋ ನೀರಿನ ಅಂಶ ಅಂದ್ರೆ ನೀರೆಲ್ಲ ಹೊರಗಡೆ ಬರೋವರೆಗೂ ಚೆನ್ನಾಗಿ ನೀವು ಬೇಯಿಸ್ಕೋಬೇಕಾಗತ್ತೆ. ಈ ಚೆನ್ನಾಗಿ ನೀರೆಲ್ಲ ಹೊರಗಡೆ ಬರೋವರೆಗೂ ಇವಾಗ ನಾನು ಒಂದು ಪ್ಲೇಟ್ನ ನಾನು ಮುಚ್ಚಿಡ್ತಾ ಇದ್ದೀನಿ. ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ವೆಯ್ಟ್ ಮಾಡೋಣ. ಚಿಕನ್ ಅಲ್ಲಿರೋ ನೀರೆಲ್ಲ ಹೊರಗಡೆ ಬಂದ್ರೇನೆ ನಮಗೆ ಮಸಾಲ ಅನ್ನೋದು ಚಿಕನ್ಗೆ ಚೆನ್ನಾಗಿ ಬೆರೆಯುತ್ತೆ. ಆವಾಗವರೆಗೂ ವೆಯ್ಟ್ ಮಾಡೋಣ. ಸೊ ಓಪನ್ ಆಗಿ ಅದನ್ನ ಇಡಕ್ ಹೋಗಬೇಡಿ, ಪ್ಲೇಟ್ ಮುಚ್ಚಿಬಿಟ್ಟಿಡಿ. ಯಾಕಂದ್ರೆ ಗೋಂಗೂರ ಫ್ಲೇವರ್ ಬಂದು ಔಟ್ಸೈಡ್ ಹೋಗ್ಬಾರ್ದು. ಒಳಗಡೆ ಇದ್ದಷ್ಟು ನಮಗೆ ಗೋಂಗೂರ ಬಿರಿಯಾನಿಗೆ ಟೇಸ್ಟ್ ಆಗಲಿ ಆ ಫ್ಲೇವರ್ ಆಗಲಿ ಚೆನ್ನಾಗಿ ನಮಗೆ ಅದು ತುಂಬಾ ಮುಖ್ಯ. ಅದನ್ನ ಮಾತ್ರ ಮೈಂಡಲ್ಲಿ ಇಟ್ಕೊಂಡು ಇದು ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸ್ ಆದ್ಮೇಲೆ ಇವಾಗ ನೋಡೋಣ ಯಾವ ಥರ ಇರುತ್ತೆ ಅಂತ. ಈಗ 5 ನಿಮಿಷ ಆಗಿದೆ, ಪ್ಲೇಟ್ ತೆಗಿತೀನಿ. ಚೆನ್ನಾಗಿ ನೀರೆಲ್ಲ ಹೊರಗಡೆ ಬಂದಿದೆ, ನೋಡ್ಬೋದು ನೀವು. ಚಿಕನ್ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲ ಅನ್ನೋದು ಕೂಡ ಚೆನ್ನಾಗಿ ಚಿಕನ್ಗೆ ಹಿಡ್ದಿದೆ, ಒಳ್ಳೆ ಫ್ಲೇವರ್ ಬರ್ತಾ ಇದೆ ನನಗೆ ಇವಾಗ್ಲೇನೆ ಚಿಕನ್ ಮೇಲೆ ಇರೋದು ಮಸಾಲೆ ಎಲ್ಲ ನೋಡ್ತಾ ಇದ್ರೆ. ಸೊ ಈ ಟೈಮಲ್ಲಿ ಇವಾಗ ಅಕ್ಕಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, 2 ಗ್ಲಾಸ್ ಅಕ್ಕಿ ಹಾಕೊಂಡಿದ್ದೆ. ನಿಮ್ಗೆ ಎಷ್ಟು ಬೇಕೋ ನೀವು ಹಾಕೊಳ್ಳಿ, ನಾನು ಸಣ್ಣ ಅಕ್ಕಿ ತಗೊಂಡಿದ್ದೀನಿ. ಇದಕ್ಕೆ ಹಾಕೊಳ್ಳಿ ಚೆನ್ನಾಗಿ. ಅಕ್ಕಿ ಹಾಕಿದ್ಮೇಲೆ ಒಂದ್ಸರಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅಕ್ಕಿ ಹಾಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಅಕ್ಕಿಗೆ ಬೇಕಾದಷ್ಟು ನೀರು ನಾನು 2 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಯಾಕಂತಂದ್ರೆ ಚಿಕನ್ ಅಲ್ಲಿ ಆಲ್ರೆಡಿ ನೀರು ಹೊರಗಡೆ ಬಂದಿತ್ತು. ಸೊ ಅದು ಇವಾಗ ಈ ನೀರಿಗೆ ನಾನು 2 ಗ್ಲಾಸ್ ನೀರು ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೋತೀನಿ. ಯಾಕಂತಂದ್ರೆ ಚಿಕನ್ ಅಲ್ಲಿರೋ ನೀರಿಗೂ ಇದಕ್ಕೂ ನಮಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಇಲ್ಲಾಂದ್ರೆ ನೀರು ಜಾಸ್ತಿ ಆಗಿ ಅನ್ನ ಮುದ್ದೆ ಆಗ್ಬಿಡುತ್ತೆ. ಸೊ ಅದರಿಂದ ನಾನು 2.5 ಗ್ಲಾಸ್ ಹಾಕೋಬೇಕಾಗಿದ್ದು 2 ಗ್ಲಾಸ್ ಹಾಕೊಂಡಿದ್ದೀನಿ. ಸೊ 2 ಗ್ಲಾಸ್ ಅಕ್ಕಿ ಹಾಕಿದ್ಮೇಲೆ ಒಂದ್ಸರಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ನೀರ್ ಜಾಸ್ತಿ ಆದ್ರೂ ಬಿರಿಯಾನಿ ಮುದ್ದೆ ಮುದ್ದೆ ಬಂದ್ಬಿಟ್ರೆ ನಾವು ಅದನ್ನ ತಿನ್ನೋದಕ್ಕಂತೂ ನಮ್ಗೆ ಆಗಲ್ಲ ಅದು. ಸೊ ಯಾವಾಗೂ ಉದುರುದ್ರಾಗಿದ್ರೇನೆ ತುಂಬಾ ಚೆನ್ನಾಗಿರೋದು ಬಿರಿಯಾನಿಗೆ, ಅವಾಗೆ ಬಿರಿಯಾನಿ ಅನ್ನೋ ಟೇಸ್ಟ್ ಕೂಡ ಬರೋದು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸಾರಿ ನೀವು ಇದನ್ನ ಮುಚ್ಚಳ ಮುಚ್ಚೋದಕ್ಕೆ ಮುಂಚೆನೆ ಉಪ್ಪು ಖಾರನ ಚೆನ್ನಾಗಿ ನೀವು ನೋಡ್ಕೊಳ್ಳಿ. ಯಾಕಂದ್ರೆ ಉಪ್ಪು ಖಾರ ನೀವು ಒಂದ್ಸರಿ ಚೆಕ್ ಮಾಡಿದ್ರೆ ನಿಮಗೆ ಆಮೇಲೆ ಅದು ಗೊತ್ತಾಗತ್ತೆ ಯಾವ ತರ ಇರತ್ತೆ ಅಂತ. ಯಾಕಂದ್ರೆ ಮತ್ತೆ ನಾವು ಉಪ್ಪು ಖಾರ ಸೇರ್ಸೋದಕ್ಕಾಗಲ್ಲ. ಅದರಿಂದ ಮುಂಚೆನೆ ನೀವು ಮುಚ್ಚಳ ಮುಚ್ಚೋಕ್ ಮುಂಚೆ ಉಪ್ಪು ಖಾರ ಚೆಕ್ ಮಾಡಿ. ನನಗೆ ಉಪ್ಪು ಖಾರ ಕರೆಕ್ಟಾಗಿದೆ. ಸೊ ಉಪ್ಪು ಖಾರ ಚೆಕ್ ಮಾಡಿಕೊಂಡು ನೀವು ಇದನ್ನ ಇವಾಗ ನಾನಿಲ್ಲಿ ಕುಕ್ಕರ್ ಮುಚ್ಚಳ ಅನ್ನೋದನ್ನ ಮುಚ್ಚಿಡ್ತಾ ಇದ್ದೀನಿ. ಈಗ 3 ವಿಸಿಲ್ ಆಗಿದೆ. 3 ವಿಸಿಲ್ ಆಗಾದ್ಮೇಲೆ ಇವಾಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಆ 3 ವಿಸಿಲ್ ಇವಾಗ ಆಗಿ ಅದು ಬಿಸಿ ಆರೋವರೆಗೂ ವೆಯ್ಟ್ ಮಾಡಿ ನಿಮಗೆ ಒಂದು 5 ನಿಮಿಷ ಆದಮೇಲೆ ಅದನ್ನು ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಬಿರಿಯಾನಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಅಂತ. ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಹೆಂಗಿರುತ್ತೆ ಅಂತ. ತುಂಬ ಈಸಿ ಪ್ರೊಸೆಸ್ಸು. ಇದನ್ನು ನೀವು ತಪ್ಪದೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಗೋಂಗೂರ ಬಿರಿಯಾನಿ ಮಾಡೋದಕ್ಕೆ ಎಲ್ಲರೂ ಕಷ್ಟ ಅಂತ ಅನ್ಕೋತಾರೆ, ಹೋಟೆಲ್ಗೆ ಹೋಗಿ ತಿಂತೀರಾ. ಸೊ ಮನೇಲೇ ಮಾಡ್ಕೊಳ್ಳಿ, ನಾಟಿ ಶೈಲಿಯಲ್ಲಿ ತುಂಬ ಚೆನ್ನಾಗಿರುತ್ತೆ ಇದೆಲ್ಲ. ಇದು
ಈಗ 3 ವಿಸಿಲ್ ಆಗಿದೆ. ಇವಾಗ ಮುಚ್ಚಳ ಅನ್ನೋದು ಓಪನ್ ಮಾಡೋಣ. ನೋಡಿ ಎಷ್ಟು ಗಮ್ ಅಂತ ಎಷ್ಟು ಚೆನ್ನಾಗಿದೆ ಬಿರಿಯಾನಿ. ಆದರೆ ಮಸಾಲೆ ಎಲ್ಲ ಚೆನ್ನಾಗಿ ಮೇಲೆ ಕಾಣುತ್ತೆ ನೋಡಿ. ಇದನ್ನೊಂದ್ಸರಿ ಮಿಕ್ಸ್ ಮಾಡೋಣ ಇವಾಗ ಅಡಿಯಿಂದ. ಎಷ್ಟು ಉದುರಾಗಿ ಎಷ್ಟು ನೀಟಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಇಷ್ಟೇ ಸಿಂಪಲ್ಲಾಗಿ ಈ gongura chicken biryani ಮಾಡೋದು ಹೇಗೆ ಅಂತ ಇವತ್ತು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ತಪ್ಪದೆ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ನನ್ನ ವೀಡಿಯೋಸ್ನ ಯಾರ್ಯಾರು ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೆಲವೊಂದು ಒಳ್ಳೊಳ್ಳೆ ಕುಕ್ಕಿಂಗ್ ಅಡುಗೆಗಳು ನೋಡಿಕೊಂಡು ನಾನು ನಿಮಗೆ ವೀಡಿಯೋ ಅನ್ನೋದು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿರಿ.